ಮೇಡಮ್, ಇವರು ಕುರಿ ಕಳ್ಳರು. ಕುರಿ ಎಲ್ಲನ ಪಾಪ ಅವರು ಕಷ್ಟಪಟ್ಟು ಕೆಲಸ ಮಾಡೋ ಅಂತ ಅವ್ರ ಹತ್ರ ಹೋಗಿ ಕುರಿ ಕದ್ಕೊಂಡು ಬರೋಕೆ ಹೋಗಿದ್ದಾರೆ. ಇಲ್ಲಿ ನೋಡಿ, ಅದಕ್ಕೇ ಇವರು ರೆಡ್ ಹ್ಯಾಂಡಾಗಿ ಸಿಗಿ ಬಿದ್ದು ಅವ್ರು CC camera ಹಾಕ್ಸಿದ್ದಾರೆ. ಕ್ಯಾಮ್ರಾದಲ್ಲಿ ರೆಡ್ ಹ್ಯಾಂಡಾಗಿ ಸಿಗಿ ಬಿದ್ದುಬಿಟ್ಟು ಇವ್ರನ್ನ ಅರೆಸ್ಟ್ ಮಾಡಿದ್ದೀವಿ. ಅದಕ್ಕೇ ಅವ್ರ ಮ್ಯಾಗ್ಲೂ ಸೇಡಿಗೆ ಯಾರೋ ಇವ್ರಿಗೆ ಹೇಳಿ ಕೊಟ್ಟಿದ್ದಾರಂತೆ. ಹೇಳ್ಕೊಟ್ಟಿರೋದಕ್ಕೆ ಈ ರೀತಿ ಮಾಡ್ತಾ ಇರೋದು ಪಾಪ. ಅದಕ್ಕೆ ಅವರು ಯಾರೋ ಹೇಳ್ಕೊಟ್ಟಿರೋದಕ್ಕೆ ಸರ್ ಇವರೆಲ್ಲ ಹಿಂಗೆ ಮಾಡಿರೋದು. ಇದರಿಂದ ಬೇರೆಯವ್ರ ಕೈವಾಡನೇ ಇದೆ. ಅದನ್ನೆಲ್ಲ ಪತ್ತೆ ಹಚ್ಚಿ ಇವರಿಂದ ಬಾಯಿ ಬಿಡಿಸಿ ಅವ್ರನ್ನೂ ಜೈಲ್ಗೆ ಹಾಕಬೇಕು ಅಂತ ಹೇಳಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮೇಡಮ್. ಇವ್ರ ಹತ್ರ ಬಾಯಿ ಬಿಡಿಸಿ ಅದರಿಂದ ಯಾರಿದ್ದಾರೆ, ಅದರಿಂದ ಎಷ್ಟು ಜನ ಇದ್ದಾರೆ, ಯಾರ್ಯಾರಿದ್ದಾರೆ, ಯಾಕೆ ಯಾಕೆ ಇದಕ್ಕೆ ಮೂಲ ಕಾರಣ ಏನು ಅಂತ ಹೇಳಿ ಇವಾಗ ಇವ್ರ ಹತ್ರ ಬಾಯಿ ಬಿಡಿಸ್ಬೇಕು ಮೇಡಮ್.
ಅಣ್ಣ ನೋಡಿ ಸರ್, ನೋಡೋಕೆ ಒಳ್ಳೆ ಎಜುಕೇಟೆಡ್ ಥರ ಕಾಣಿಸ್ತಾ ಇದ್ದಾರೆ. ಇನ್ನು ಹುಡುಗಿ ಈ ವಯಸ್ಸಿಗೆ ನೀನು ಈ ಥರ ಕೆಲಸ ಮಾಡಿದ್ಯಲ್ಲಮ್ಮ, ಹಾಂ, ನಾಚಿಕೆ ಆಗೋದಿಲ್ವಾ ನಿನಗೆ? ಈ ರೀತಿ ಕಳ್ತನ ಮಾಡಿ ಸಿಕ್ಕಾಕೊಂಡು ಸ್ಟೇಷನಿಗೆ ಬಂದಿದ್ದಿಲ್ಲ, ಈ ವಯಸ್ಸಿಗೆ ಸ್ಟೇಷನ್ ಮೆಟ್ಲೆತ್ತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ?
ಅದ್ರಲ್ಲಿ ಬರೀ ಸುಳ್ಳು. ನಾನು ಹಂಗೆ ಮಾಡಿಲ್ಲ, ನಾನು ಅದು ಮಾಡೋದಕ್ಕೆ ಹೋಗಿಲ್ಲ, ಕಳ್ತನ ಮಾಡೋದಕ್ಕೆ ಹೋಗಿಲ್ಲ. ಎಲ್ಲ ಸಾಕ್ಷಿ ತೋರಿಸಿ ಎಲ್ಲ ತೋರಿಸ್ತಾ ಇದ್ರು ಹ್ಞೂ ಹಾಂ ನಂಬಂಗೆ ಇಲ್ಲ. ನಾವು ಆ ಥರ ಮಾಡೋಕ್ಕೆ ಹೋಗಿಲ್ಲ ಸರ್, ನಾನು ಹೋಗಿಲ್ಲ, ನಾವು ಕಳ್ತನ ಮಾಡಲ್ಲ. ಕಳ್ತನ ಮಾಡ್ದಲ್ಲ ಹಿಂಗೆ ಮಾಡಿದ್ರು? ಸಾಕ್ಷಿ ತೋರಿಸಿದ್ರು ನಂಬದೇ ಇರೋರು ನೀವು ಇನ್ನೇನು ನಂಬ್ತೀರಾ, ಇನ್ನೇನು ಹೇಳ್ತೀರಾ ನೀವು?
ಅಯ್ಯೋ ಸರ್, ನಾನು ಏನೂ ಇದು ಮಾಡಿಲ್ಲ ಸರ್. ನಾನು ಇಲ್ಲಿ ನೋಡಿ, ನಾನು ಇವಾಗ ಏನೂ ಇವಾಗ ಯಾರೂ ಇಲ್ಲ ಸರ್. ಈಗ ನಾನು ತಪ್ಪಾಯಿತು, ನಾನು ಮಾಡಿರೋದು ತಪ್ಪಾಯಿತು ಅಂತ ನಾನು ಒಪ್ಕೊಂಡೆ ಸರ್. ನನ್ನ ಹಿಂದೆ ಈ ಯಾರೂ ಇಲ್ಲ ಸರ್, ಈ ಯಾರೂ ಹೇಳ್ಕೊಟ್ಟಿಲ್ಲ. ಸುಮ್ಮನೆ ಆಟ ಆಡಬೇಡ, ಇದಕ್ಕೆ ಇನ್ನೊಂದು ಏನೋ ಕಾರಣ ಇದೆ, ಯಾರೋ ಹೇಳ್ಕೊಟ್ಟಿದ್ದಾರೆ, ನಿನ್ನ ಜೊತೆ ಯಾರೋ ಮಿಂಗಲ್ ಆಗಿದ್ದಾರೆ ಅನ್ನೋದು ಗೊತ್ತು. ಸೊ ಇವಾಗ ನೀವು ಏನಾದರೂ ನೀನು ಬಾಯಿ ಬಿಡಲಿಲ್ಲ ಅಂತ ಅಂದರೆ ಅದ್ರ ಕತೆನೇ ಬೇರೆ ನೋಡಿ ಹೇಳಿರ್ತೀನಿ. ಸುಮ್ಮನೆ ಅದು ಯಾರು ಏನು ಎತ್ತ ಅಂತ ಹೇಳಿ ಬಾಯಿ ಬಿಟ್ಟರೆ ಸರಿ. ಸೊ ನೀನೇನಾದ್ರೂ ಬಾಯಿ ಬಿಡಲಿಲ್ವಾ? ನಾನೇನಿಲ್ಲ, ನಾನು ನೋಡಿಲ್ಲ ನೀನು ಇನ್ನೂ. ಅದಕ್ಕೆ ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಸುಮ್ಮನೆ ಬಾಯಿ ಬಿಟ್ಬಿಡು. ಅದು ಯಾರು ಏನು ಎತ್ತ ಅಂತ ಹೇಳಿ ನನಗೆ ಗೊತ್ತಾಗಬೇಕು. ಸೊ ನಾನು ಅದಕ್ಕೆ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ನೋಡು. ಮತ್ತೆ ನೀನು ನನಗೆ ಕೆಣಕಬೇಡ, ಅವ್ರು ಸರ್ ಹೇಳಿದ್ದಾರೆ ನನಗೆ ಬಾಯಿ ಬಿಡಿಸ್ಲೇಬೇಕು ಅಂತೇಳಿ. ಸೊ ಅದಕ್ಕೆ ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ನಿನಗೆ. ಒಳ್ಳೆ ಮಾತಿಗೆ ಬೆಲೆ ಕೊಟ್ಟರೆ ಒಂದು ಹೋಯ್ತು, ಇಲ್ಲ ಅದ್ರ ಕತೆನೇ ಬೇರೆ ನೋಡ್ತಾ ಇರು. ಇಲ್ಲ ಮೇಡಮ್ ಅವರೇ, ಯಾರೂ ಹೇಳ್ಕೊಟ್ಟಿಲ್ಲ. ಯಾರು ಯಾಕೆ ಹೇಳ್ಕೊಡ್ತಾರೆ? ಇಲ್ಲ, ಯಾರೂ ನನಗೆ ಹೇಳ್ಕೊಟ್ಟಿಲ್ಲ, ಯಾರೂ ಹೇಳ್ಕೊಟ್ಟಿಲ್ಲ, ಯಾರೂ ಹೇಳ್ಕೊಟ್ಟಿಲ್ಲ. ಅಯ್ಯೋ, ನಾನಂತೂ ಏನೇ ಅಂದರೂ ಸರಿ, ಅವ್ರ ಬಗ್ಗೆ ಹೇಳ್ಬಾರ್ದು. ಅವ್ರ ಬಗ್ಗೆ ಹೇಳಲಿಲ್ಲ ಅಂದರೆ ನಾನು ಬಿಡಿಸ್ಕೊಂಡಾದರೂ ಹೋಗ್ತಾರೆ. ಅವ್ರ ಬಗ್ಗೆ ಅವ್ರ ಹೆಸ್ರು ಹೇಳಿ ನಾನು ಏನಾದರೂ ಅವ್ರನ್ನ ಸಿಕ್ಕಾಕ್ಸಿದ್ದೀನಿ ಅಂತಂದರೆ ನನ್ನ ಯಾವುದೇ ಕಾರಣಕ್ಕೂ ಅವರು ಬಿಡಿಸಲ್ಲ, ನನ್ನ ಮೇಲೆ ಸಿಟ್ಟು ಮಾಡ್ಕೊಂತಾರೆ. ಏನು ರೀತಾಕನಿಗೆ ಇದೇನು ದೊಡ್ಡ ವಿಷಯ ಅಲ್ಲ, ದುಡ್ಡಿರೋ ಅಂಥವ್ರು ಎಷ್ಟು ಬೇಕಾದರೂ ಕಟ್ಟಿ ಬಿಡಿಸ್ಕೊಂಡು ಹೋಗ್ತಾರೆ ಅಂತ ಗೊತ್ತು. ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ಅವ್ರ ಹೆಸ್ರು ಹೇಳ್ತಾ ಇಲ್ಲ. ಬಂದೇ ಬರ್ತಾರೆ ನನ್ನ ಕಾಪಾಡೋಕ್ಕೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ನನ್ನ ಕಾಪಾಡೇ ಕಾಪಾಡ್ತಾರೆ ಅವರು. ರೀತಾಕ ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಶಿವಾನಿ ಕರ್ಕೊಂಡು ಬಂದೇ ಬರ್ತಾಳೆ. ಅವ್ರ ಅಮ್ಮನಿಗೆ ಹೇಳಿ ಕರ್ಕೊಂಬಂದೇ ಬರ್ತಾಳೆ. ಅದಕ್ಕೆ ನಾನಂತೂ ಯಾವತ್ತೂ ಹೆಸರು ಬಾಯಿ ಬಿಡೋದಿಲ್ಲ, ಯಾವತ್ತೂ ನಾನು ಹೇಳಲ್ಲ. ಹೆಸರಂತೂ ನಾನು ಹೇಳೋದೇ ಇಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಹೇಳೋ. ಯಾರು ಇದರಿಂದ ಇರೋದು? ಯಾರು ನಿನಗೆ ಹೇಳ್ಕೊಟ್ಟಿದ್ದು ಈ ಥರ ಮಾಡು ಅಂತ? ಯಾರು ಹೇಳ್ಕೊಟ್ಟಿದ್ದು ಹೇಳು? ಯಾರು ಹೇಳ್ಕೊಟ್ಟಿದ್ದು ನಿನಗೆ ಈ ರೀತಿ ಮಾಡು ಅಂತ? ಅಯ್ಯೋ ಇಲ್ಲ ಮೇಡಮ್ರೇ, ಇಲ್ಲ, ಯಾರು ಹೇಳಿಲ್ಲ ಮೇಡಮ್, ಯಾರೂ ಹೇಳಿಲ್ಲ.
ಮೇಡಮ್, ಇವ್ರು ಒಳ್ಳೆ ಮಾತಲ್ಲಿ ಎಷ್ಟು ಕೇಳಿದ್ರು ಹೇಳಲ್ಲ. ನಾನು ಆಲೇ ಒಳ್ಳೆ ಮಾತಲ್ಲಿ ಕೇಳಿದೆ, ಬಾಯಿ ಬಿಡ್ತಾರೇನೋ ಹೇಳಮ್ಮ, ಯಾರು ಹೇಳಿದ್ದು ಹೇಳು ನಿನಗೆ. ನಿಂದೇನು ತಪ್ಪಿರಲ್ಲ ಹೇಳು ನಿಂದು. ಇವಾಗ ನಿನಗೇನು ಜಾಸ್ತಿ ಏನು ಶಿಕ್ಷೆ ಆಗಲ್ಲ, ಜಾಸ್ತಿ ದಿನ ಏನಿರಲ್ಲ, ನಿನಗೆ ಬೇಕಾದರೆ ಬೇಗ ಹೋಗ್ಬಿಡ್ಬೋದು ಹೊರಗಡೆ ನೀನು. ಅದು ಯಾರು ನಿನ್ನಿಂದ ಯಾರ್ದು ಕೈವಾಡ ಇದೆ ಏನು ಎತ್ತ ಅದನ್ನೆಲ್ಲ ಹೇಳು, ಅವ್ರಿಗೆ ಶಿಕ್ಷೆ ಆಗುತ್ತೆ. ಅವ್ರಿಗೆ ಏನು ಉದ್ದೇಶ ಅದನ್ನೆಲ್ಲ ಕಂಡುಹಿಡಿಬೇಕು. ಅವ್ರು ಅದೇ ಹೇಳ್ತಾ ಇರೋದು ನಮಗೆ. ಆ ರೀತಿಯೇ ಕಂಪ್ಲೇಂಟ್ ಕೊಟ್ಟಿರೋದು. ಒಳ್ಳೆ ಮಾತಲ್ಲಿ ಇವರು ಬಾಯಿ ಬಿಡೋದಿಲ್ಲ ಮೇಡಮ್. ನೀವು ನಿಮ್ಮದೇ ಆದ ಒಂದು ಇದನ್ನು ಶುರು ಮಾಡಿದ್ರೆ ಮಾತ್ರ ಅವರು ಬಾಯಿ ಬಿಡೋದು, ಇಲ್ಲ ಬಾಯಿ ಬಿಡೋದಿಲ್ಲ. ನೀನು ಎಷ್ಟು ಹೇಳಿದ್ರು ಇಲ್ಲ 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 ಇಲ್ಲ, ಬಾಯಲ್ಲಿ ನಾನಂತೂ ಹೇಳಲ್ಲ ಹೇಳಲ್ಲ ಅಂತ ಅವ್ರ ಹೆಸ್ರು. ಅವ್ರೇನು ದೊಡ್ಡಿದೋ ನಂಗೆ ಅದು ಯಾರಂತ ಗೊತ್ತಾಗಬೇಕು ಅವ್ರಿಗಿದ್ದಾವೆ. ಅಲ್ಲ ನೋಡಿ ಎಂಥ ಕೆಲಸ ಮಾಡಿದಾರೆ ಗೊತ್ತಾಗಲ್ವಾ? ಕಷ್ಟಪಡೋರಿಗೆ ಈ ರೀತಿ ಮೋಸ ಮಾಡಬೇಕಾ?
ಹೇಳೆ ಹೇಳು, ಬೊಗಳು ಬೊಗಳು ನೋಡು, ಬಾಯಿ ಬಿಡು, ಬೊಗಳೆ, ಬಿಡೆ ಬಾಯಿ, ಬಿಡೆ ಬಾಯಿ. ಯಾರೇ ಹೇಳ್ಕೊಟ್ಟಿದ್ದು? ಯಾರೇ ಇದರಿಂದ ಇರೋದು? ಹಾಂ, ಯಾರೇ ಇದಕ್ಕೆಲ್ಲ ಕಾರಣ? ಅಯ್ಯೋ ಮೇಡಮ್, ಹೊಡಿಬೇಡ್ರಿ, ಹೊಡಿಬೇಡ್ರಿ, ಪ್ಲೀಸ್ ಹೊಡಿಬೇಡ್ರಿ, ಹೊಡಿಬೇಡ್ರಿ ಮೇಡಮ್ರೆ, ಹೊಡಿಬೇಡ್ರಿ. ಹೊಡಿಬೇಡಿ ಅಂತೀಯಲ್ಲ, ಮತ್ತೆ ಬಾಯಿ ಬಿಡು. ಯಾರು ಹೇಳ್ಕೊಟ್ಟಿರೋದು? ಇದರಿಂದ ಯಾರಿದ್ದಾರೆ? ಯಾರೇ ಇದ್ದಾರೆ ಇದರಿಂದ? ಹೇಳೆ, ಯಾರಿದ್ದಾರೆ ಇದರಿಂದ? ಹೇಳು, ಹೇಳೆ. ಹೊಡಿಬೇಡ್ರಿ, ಹೊಡಿಬೇಡ್ರಿ, ಹೊಡಿಬೇಡ್ರಿ.
ನೀನಿನ್ನೂ ನೋಡಿಲ್ಲ ಇವ್ರನ್ನ, ಲೇಡಿ ಟೈಗರ್ ಅಂತ ಇವ್ರ ಹೆಸರುವಾಸಿ. ಇಲ್ಲೋಡು, ಅಷ್ಟು ಇವ್ರನ್ನ ಸುಲಭ ಅಂತ ತಿಳ್ಕೊಬೇಡ. ನೀನು ಅವ್ರ ಹತ್ರ ಒಂದು ಅದೇ ತಿಂದಿದ್ಯಾ ಅಂದ್ರೆ ಅಷ್ಟೇ ನೀನು. ಹೇಳು, ಬಾಯಿ ಬಿಡು. ನಿನಗೇನು ಮತ್ತೆ ಹೊಡೆಯೋದಾಗ್ಲಿ ಬಡಿಯೋದಾಗ್ಲಿ ಏನೂ ಮಾಡಲ್ಲ. ಸುಮ್ಮನೆ ಯಾಕೆ ಏಟು ತಿಂತೀಯ? ಯಾರೋ ಹೇಳ್ಕೊಟ್ಟಿರೋ ಮಾತು ಕೇಳಿ ನೀನು ಹಿಂಗೆ ಮಾಡಿ ಇವತ್ತು ನೀನು ಸಿಕ್ಕಾಕೊಂಡೆ. ಹೇಳು, ಇದರಿಂದ ಯಾರು ಕಾರಣ?
ಯಾರಿದ್ದಾರೆ ಹೇಳು, ಹೇಳೇ ಹೇಳು.
ಅವ್ರಿಗೆ ಕೇಳಬೇಕಾಯ್ತು ಸರ್, ಅನುಮಾನ ಯಾರ ಮೇಲಿದೆ ನಿಮಗೆ ಅಂತ.
ಸರ್, ನಮ್ಗೆ ಅನುಮಾನ ಇದೆ, ಆದರೆ ಅವಳು ಬಾಯಿ ಬಿಡಬೇಕು. ಅವಳಿಗೆ ಯಾರು ಹೇಳ್ಕೊಟ್ಟವಳೆ, ಯಾರು ಹೇಳ್ಕೊಟ್ಟವ್ರೆ ಅಂತ ಹೇಳಿ ಅವಳು ಬಾಯಿ ಬಿಡಬೇಕು. ಇದ್ರ ಹಿಂದೆ ಅವಳದು ಕೈವಾಡ ಇದೆ, ಇವಳು ಮಾಡಿಲ್ಲ, ಅವರು ಹೇಳ್ಕೊಟ್ಟು ಮಾಡಿಸಿದ್ದಾರೆ ಅಂತ ಅವ್ರು ಹೇಳ್ತವ್ರೆ. ಇಲ್ಲ ಸರ್, ನೀವು ಬಾಯಿ ಬಿಡಿಸಿ, ಅವಳ ಬಾಯಲ್ಲಿ ಯಾರು ಯಾರು ಅಂತ ಬರುತ್ತೆ, ಯಾರು ಅಂತ ಗೊತ್ತಾಗುತ್ತೆ, ಅವಳ ಬಾಯಲ್ಲಿ ಹೇಳಿಸ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದ್ರ ಹಿಂದೆ ಯಾರ್ದೋ ಕೈವಾಡ ಐತೆ, ಅದಕ್ಕೇನೆ. ಬಾಯಿ ಬಿಡಿಸಿ ಮೇಡಮ್.
ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಹೇಳು ಯಾರು ಇದ್ರಿಂದ ಇರೋದು, ಹೇಳು ಯಾರಿದ್ದಾರೆ ಇದ್ರಿಂದ, ಮಾತಾಡು ಮಾತಾಡು ನೋಡು, ಹೇಳು ಹೇಳು ಇದರಿಂದ ಯಾರಿರೋದು, ಇದರಿಂದ ಯಾರು ಕೈವಾಡ ಇದೆ ಹೇಳು. ಸುಮ್ಮನೆ ಇಲ್ಲ, ನೀ ಟೆನ್ಷನ್ ಕೊಡ್ಬೇಡ, ಹೇಳು, ಹೊಡಿಸ್ಕೊಬೇಡ, ಹೇಳೆ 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 ಲೈ. ಅಯ್ಯೋ ಅಯ್ಯೋ ಅಪ್ಪ, ಯಾರು ಇಲ್ಲ ಮೇಡಮ್, ಹೊಡಿಬೇಡ್ರಿ ನನ್ನ, ಹೊಡಿಬೇಡ್ರಿ ಹೊಡಿಬೇಡ್ರಿ, ಅಯ್ಯೋ ಹೊಡಿಬೇಡ್ರಿ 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 ಹೊಡಿಬೇಡ್ರಿ. ಮತ್ತೆ ಬಾಯ್ ಬಿಡು, ಬಾಯ್ ಬಿಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ತಾನೆ, ಬಾಯ್ ಬಿಡು, ಬಾಯ್ ಬಿಡೆ, ಬಾಯ್ ಬಿಡು. ಯಾರು ಇದರಿಂದ ಇರೋದು, ಯಾರು ನಿನಗೆ ಹೇಳ್ಕೊಟ್ಟಿದ್ದು, ಬಾಯ್ ಬಿಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಬಾಯ್ ಬಿಡು. ಯಾರೆಲ್ಲ ನಿನಗೆ ಹಿಂಗೆ ಈ ರೀತಿ ಮಾಡೋದಕ್ಕೆ ಹೇಳ್ಕೊಟ್ರು, ಬಾಯ್ ಬಿಡು, ಬಾಯ್ ಬಿಡು ನೋಡು, ಬಾಯ್ ಬಿಡೆ, ಬಿಡೆ ಬಾಯಿ. ಯಾರ ಇದರಿಂದ ಇರೋದು, ಯಾರೇ ಹೇಳ್ಕೊಟ್ಟಿದ್ದು ನಿನಗೆ, ಯಾರು ಹೇಳ್ಕೊಟ್ಟಿದ್ದು?
ನೋಡಿ ಮೇಡಮ್, ಇವ್ರಿಗೆ ಎಷ್ಟಿರಬೇಡ. ಹಾಂ, ಇನ್ನೊಂದು ಥರ ಬಿಸಿ ಮುಟ್ಸಿ ಮೇಡಮ್. ಹಂಗಾದ್ರೆ ಇವ್ರು ಹೇಳಿದ ಮಾತು ಕೇಳ್ತಾರೆ. ಈ ರೀತಿ ಎಲ್ಲ ನೀವು ಕೈಯೆಲ್ಲ ಯಾಕೆ ನೋವು ಮಾಡ್ಕೊಳ್ತೀರ? ಇದನ್ನು ತಗೊಳ್ಳಿ ಮೇಡಮ್, ಲಾಠಿ ತಗೊಳ್ಳಿ ಹೇಳ್ತೀನಿ, ಲಾಠಿ ತೊಗೊಂಡು ಬಿಡಿ ಹೇಳ್ತೀನಿ, ತಗೊಳ್ಳಿ ಮೇಡಮ್, ತಗೊಳ್ಳಿ ಹೇಳ್ತೀನಿ.
ಅದೇ ಮತ್ತೆ ಹಂಗೆ ಮಾಡಿದ್ರೆ ಮಾತ್ರ. ಅಲ್ಲ ನೋಡು, ಎಷ್ಟು ಕೇಳ್ತಿದ್ರು ಬಾಯಿ ಬಿಡ್ತಾ ಇಲ್ವಲ್ಲ ಈ ಹುಡುಗಿ. ತಡಿ ಬಾಯಿ ಬಿಡಿಸ್ತೀನಿ. ನೀನು ಏನು ತಿಳ್ಕೊಬಿಟ್ಟಿದ್ಯಾ? ಹಾಂ, ನೀನು ಇಷ್ಟೊಂದೆಲ್ಲನ ಇದು ಮಾಡ್ತಾ ಇರೋಳು, ನೀನು ಹೆಂಗೆ ಯಾವ ಧೈರ್ಯದ ಮೇಲೆ ಮಾಡಿರ್ಬೇಕು ನೋಡು. ಎಷ್ಟು ಧೈರ್ಯ ಇರ್ಬೇಡ ನಿನಗೆ ಈ ರೀತಿ ಕಂಡಾರ ಮಾತು ಕೇಳ್ಕೊಂಡು ಮಾಡಿದ್ಯಲ್ಲ.
ಹೇಳ್ತಾ ಇಲ್ಲ ನೋಡಿ ಮೇಡಮ್, ಎಷ್ಟು ಕೇಳಿದ್ರು. ಹೇಳಮ್ಮ, ಒಳ್ಳೆ ಮಾತನಾಗ ಹೇಳು, ಹೇಳೋ ಹೇಳೋ ನೋಡು, ಹೇಳೋ.
ಹೇಳಲ್ಲೇ, ಹೇಳೆ ಹೇಳೆ, ಬಾಯ್ ಬಿಡೆ, ಬಾಯ್ ಬಿಡೆ, ಬಾಯಿ ಹೊಡೆದು ಬಿಡ್ತೀನಿ, ಬಾಯ್ ಬಿಡೆ, ಬಿಡೆ ಬಾಯಿ ಬಿಡೆ. ಅಯ್ಯೋ ಬಾಯಿ ಹೊಡಿಬೇಡ್ರಿ ಮೇಡಮ್ರೆ, ಬಾಯಿ ಹೊಡಿಬೇಡ್ರಿ, ಬಾಯಿ ಹೊಡಿಬೇಡ್ರಿ, ಬಾಯಿ ಹೊಡಿಬೇಡ್ರಿ. ಇದರಿಂದ ಯಾರಿದ್ದಾರೆ, ಯಾರು ಇದಕ್ಕೆಲ್ಲ ಕಾರಣ, ಯಾವ ಉದ್ದೇಶಕ್ಕೆ ಮಾಡಿದ್ರು ಎಲ್ಲನ ಎಳೆ ಎಳೆಯಾಗಿ ಸತ್ಯ ಬಿಚ್ಚುತ್ತಾ ಹೋಗ್ತೀವಿ, ಬಾಯಿ ಬಿಡಿಸ್ತೀವಿ. ಇನ್ನೂ ಸದ್ಯಕ್ಕೆ ಬಾಯಿ ಬಿಡ್ತಾ ಇಲ್ಲ. ನಮ್ಮದೇ ಆದ ಒಂದು ಕೆಲಸ ಶುರು ಮಾಡಿ ಬಾಯಿ ಬಡಿಸ್ತೀವಿ. ನಾವು ಏನು ಮಾಡಬೇಕು ಅದನ್ನು ಮಾಡಿದರೆ ಆಗುತ್ತೆ. ಎಲ್ಲ ಕೆಲಸನೂ ಆಗುತ್ತೆ. ನೋಡು. ಹಿಂಗೇನೆ ಬಾಯಿ ಬಿಡಿಸಿ ಯಾರು ಏನು ಅಂತ ಅವ್ರಿಗೂ ಎಲ್ಲ ಚೆನ್ನಾಗಿ ರುಬ್ಲಿಲ್ವಾ? ಈ ಥರ ರೈತರಿಗೂ ಈ ಥರ ಪಾಪ ಅವರಿಗೆ ಕುರಿ ಕಾಯೋರ್ಗು ಈ ಥರ ಕಷ್ಟ ಆಗ್ತಾ ಇದೆ, ಈ ಥರ ತೊಂದರೆ ಆಗ್ತಾ ಇದೆ ಅಂತಂದರೆ ಬಿಡೋದಿಲ್ಲ ನಾವು. ಪಾಪ ಅವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂಥದ್ರಲ್ಲಿ ಇವ್ರು ಈ ರೀತಿ ಕಳ್ತನ ಮಾಡಿದ್ದಾರೆ ಅಂತಂದರೆ ಹೋಗಿ ಎಷ್ಟು ಹೊಟ್ಟೆ ಉರಿತೈತೆ. ನೋಡ್ತಾ ಇರಿ, ನೀನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.